ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗುಲಾಬಿ ಗಿಡಗಳು ಕ್ಲೀನ್ ಮಾಡೋಣ. ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ದಾಸವಾಳದ ಸಾರಿ ಶಾವಂತಿಗೆ ಗಿಡಗಳಕ್ಕಿಂತ ಗುಲಾಬಿ ಗಿಡ ತುಂಬ ನೋಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದ್ದಾವೆ ನೋಡಿ. ಇದು ಟೇಬಲ್ ರೋಸ್ ಅಂತೀವಲ್ಲ, ಆ ಥರ ಬರ ಬರೋದು. ಅದರಲ್ಲಿ ನಾನು ಕಟಿಂಗ್ ಇಟ್ಟಿದ್ದೆ ಅನಿಸುತ್ತೆ, ಹೋಗ್ಬಿಡುತ್ತೆ ಅನ್ನೋ ಇದಕ್ಕೆ ಚೆನ್ನಾಗಿ ಬೆಳ್ಕೊಂಬಿಟ್ಟಿದೆ. ದೊಡ್ಡ ಪಾಟ್ ಅಲ್ವಾ, ಇದಕ್ಕಿಂತ ಜಾಸ್ತಿ ಅದೇ ಬೆಳ್ಕೊಂಡಿದೆ. ಇನ್ನು ಬೇರೆ ಕಡೆಯೂ ಇದೆ ಅದು. ಇವಾಗ ಸದ್ಯಕ್ಕೆ ಅದನ್ನೆಲ್ಲ ಪೂರ್ತಿ ಕಿತ್ತಾಕ್ತೀನಿ ನೋಡಿ, ಬೇರೆ ಎಷ್ಟು ಕೆಳಗಡೆ ಹೋಗಿದೆ ಅಂತ. ಈ ಥರ ದೊಡ್ಡ ಪಾಟಲ್ಲಿ ಇಟ್ಬಿಟ್ರೆ ಚೆನ್ನಾಗೇನೋ ಕಾಣುತ್ತೆ ಸುತ್ತ, ಆದರೆ ಇದೇ ಬೇರೆ ಜಾಸ್ತಿ ಇಳ್ಕೊಂಡು ಈ ಗಿಡ ಬೆಳೆಯೋಕ್ಕೆ ಬಿಡಲ್ಲ. ಇದು ನಾನು ದಾಸವಾಳದಲ್ಲಿ ಒಂದು ಇಟ್ಟಿದ್ದೀನಿ, ಅದನ್ನು ನಿಧಾನವಾಗಿ ತೆಗಿತೀನಿ. ಕಟಿಂಗ್ ಇಟ್ಕೊಂಬಿಟ್ಟು ಅವನ್ನ ತೆಗಿಬೇಕು, ಚಿಕ್ಕ ಪಾಟ್ಗಳು ಯಾವ್ದಾದ್ರು ಇದ್ದರೆ. ಇವಾಗ ಇದು ತುಂಬ ಕೆಳಗಡೆ ಕಾಣಿಸ್ತಿರೋ ಸ್ಟೆಮ್ಮು ಕೆಳಗಡೆ ಕಸಿ ಮಾಡಿರೋ ಕೆಳಗಿಂದ ಬಂದಿದೆ ಅನಿಸುತ್ತೆ, ಅದಕ್ಕೆ ಅಷ್ಟು ಹೆಲ್ದಿಯಾಗಿ ಉದ್ದವಾಗಿ ಬಂದಿದೆ. ಆಮೇಲೆ ಎಲೆಗಳಿಗೆಲ್ಲ ತುಂಬ ರೋಗ ಇದೆ, ನಿಮಗೆ ನೋಡಿದ್ರೆ ಗೊತ್ತಾಗಲ್ಲ. ಮೋ ಮುದುರು ರೋಗ ಇದೆ. ಒಂದೊಂದು ಗಿಡದಲ್ಲಿ ವೈಟ್ ಫ್ಲೈ ಥರ ಬರುತ್ತಲ್ಲ, ಅವು ತುಂಬ ಇದ್ದಾವೆ. ಅದರಿಂದ ನಾನು ಅವನ್ನ ಎಲೆಗಳು ಒಂದು ಇಲ್ದಂಗೆ ತೆಗಿತಾ ಇದ್ದೀನಿ. ಇವಾಗ ಪೂರ್ತಿ ಎಲೆ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಏನಾದ್ರು ಒಣಗಿರೋ ಕೊಂಬೆಗಳಿದ್ದರೆ ಅವನ್ನು ಕಟ್ ಮಾಡಿ ಸ್ವಲ್ಪ ಪ್ರೂನ್ ಮಾಡ್ಕೊಂಡು ಇಡ್ತೀನಿ. ಮತ್ತು ಒಂದೊಂದರಲ್ಲಿ ಹಂಗೆ ಮೊಗ್ಗಾಗ್ತಾಯಿದೆ, ಆದರೆ ಹೂವುಗಳು ಏನು ಅಷ್ಟು ಹೆಲ್ದಿಯಾಗಿ ಬರ್ತಿಲ್ಲ. ಅದರಿಂದ ನಾನು ಪೂರ್ತಿ ತೆಗೆದ್ಬಿಟ್ಟು ಇನ್ನೊಂದು ಸರಿ ಚಿಗುರಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ತುಂಬ ಬಿಸಿಲಿತ್ತು, ಅದರಿಂದ ಗಿಡಗಳು ಡಲ್ಲಾಗಿರ್ಬೋದು. ನೋಡಿ, ಎಲೆ ಕೆಳಗಡೆ ನೋಡಿದರೆ ಕಾಣುತ್ತೆ. ನಾನು ಅದು ಆರುತ್ತೆ ಅಂತ ತಕ್ಷಣವೇ ತೆಗೆದು ಆ ಕಡೆ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಆ ಹುಳ ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ಎಷ್ಟೋ ಸರಿ ತೋರಿಸಿದ್ದೇನೆ. ಕೆಳಗಡೆ ಒಂಥರ ಬಲೆ ಕಟ್ಟಿದಂಗಾಗಿ ಅದರಲ್ಲೆಲ್ಲ ಹುಳ ಇರುತ್ತೆ, ರೆಕ್ಕೆ ಆರುತ್ತೆ. ನಾವು ಹಿಂಗೆ ತೆಗಿಬೇಕಾದ್ರೆ ಒಂದೊಂದು ಆರುತ್ತೆ. ನಾನು ಅದಕ್ಕೆ ಒಂದೊಂದು ಸರಿ ಕಿತ್ತಿದ ತಕ್ಷಣವೇ ಆ ಹುಳದ ಮೇಲೆ ಕೈ ಇಟ್ಟು ತೆಗೆದ್ಬಿಡ್ತೀನಿ. ಹಂಗೆ ಇದಾಗ ಹಾಗೆ ಎಲ್ಲ ತೆಗೆದ ಮೇಲೆ ನಮಗೆ ಯಾವ್ದಾದ್ರು ಒಣಗಿರೋದು ಬೇಡದೇ ಇರೋದು ಐತಾ ಅಂತ ಗೊತ್ತಾಗುತ್ತೆ. ನೋಡಿ, ಇವಾಗ ಕಿತ್ತಾ ಇದ್ದೀನಲ್ಲ, ಅದನ್ನು ನೋಡಿದ್ರೆ ನನಗೆ ಅದು ಅಷ್ಟು ಚಿಗುರು ಬರೋಲ್ಲ. ನಾವು ಮಾಮೂಲಿ ಕಸಿ ಗಿಡದಲ್ಲಿ ಇದಿಷ್ಟು ಫಾಸ್ಟಾಗಿ ಬರುತ್ತೆ ಅಂದಾಗ ಕೆಳಗಡೆ ನೋಡ್ಕೋಬೇಕದು. ಕಸಿ ಗಿಡದಕ್ಕಿಂತ ಕೆಳಗಿದೆ ಅನಿಸುತ್ತೆ ನನಗೇನು. ನೋಡಿಬಿಟ್ಟು ಅದು ಕಸಿ ಗಿಡದ ಕೆಳಗಡೆ ಏನಾದ್ರು ಚಿಗುರು ಬಂದಿದ್ದರೆ ಅದನ್ನು ಪ್ರೂನ್ ಮಾಡ್ಕೊಂಬಿಡ್ತೀನಿ. ಕೆಳಗಡೆ ಬ್ರಾಂಚಸ್ ಬರೋಕ್ಕೆ ಬಿಡಬಾರ್ದು ಯಾವಾಗಲೂ, ಮೇಲ್ಗಡೆನೇ ಸ್ವಲ್ಪ ಬರೋಕ್ಕೆ ಬಿಡಬೇಕು. ಇವಾಗ ಆಮೇಲೆ ಒಳಗಡೆಯಿಂದ ಬೆಳ್ಕೊಂಬರುತ್ತಲ್ಲ ರೆಂಬೆಗಳು, ಅವನ್ನು ಕಟ್ ಮಾಡ್ಕೋಬೇಕು. ಯಾಕೆಂದರೆ ಗುಲಾಬಿ ಗಿಡದಲ್ಲಿ ತುಂಬ ಮುಳ್ಳಿರುತ್ತೆ. ಕ್ಲೀನ್ ಮಾಡಬೇಕಾದ್ರೆ ಒಂದು ಎರಡು ಗಾಯ ಆಗೇ ಆಗುತ್ತೆ. ಇದು ಎಷ್ಟೇ ಹುಷಾರಾಗಿ ಮಾಡು, ಗಾಯಗಳಾಗುತ್ತೆ. ಆಮೇಲೆ ಕಟರು ಕೆಳಗಡೆ ಮನೆಯಲ್ಲಿಟ್ಟಿದ್ದೆ ನಾನು, ಯಾಕೆಂದರೆ ಇಲ್ಲಿ ಜ ತೊಗೊಂಬಿಟ್ಟು ಹಾಳು ಮಾಡ್ತಾರೆ ಅಂತ. ಇದು ಹಳೆ ಕಟರಿತ್ತು, ಅದನ್ನು ಕಟ್ ಮಾಡೋಕ್ಕೆ ಹೋದೆ, ಸರಿಯಾಗಿ ಬರ್ತಿರಲಿಲ್ಲ.
ಇವು ಗುಲಾಬಿ ಗಿಡಗಳು ಕಟ್ ಮಾಡಿದ್ರೆ ಒಂದೇ ಏಟಿಗೆ ಕಟ್ಟಾಗಬೇಕು, ಒಂಥರ ನಾರು ಥರ ಬರಬಾರ್ದು. ನಾನು ನೋಡಿದೆ ಚೆನ್ನಾಗಿಲ್ಲ, ಬೇರೆ ತೊಗೊಂಬನ್ನಿ ಅಂದೆ, ಆಮೇಲೆ ತಂದರು. ಇದರಲ್ಲಿ ಒಂದೇ ಎರಡು ಕಟ್ ಮಾಡಿದೆ ಅಷ್ಟೇ, ಆಮೇಲೆ ಕಟ್ ಮಾಡೋಕ್ಕೆ ಹೋಗಿಲ್ಲ ಇದರಿಂದ. ಈ ಥರ ಆದರೆ ಮತ್ತೆ ಅದು ಕಟ್ ಮಾಡಿರೋ ಜಾಗ ಫಂಗಸ್ ಆಗೋ ಚಾನ್ಸ್ ಇರುತ್ತೆ. ಆಮೇಲೆ ಅದಕ್ಕೆ ಪ ನೀವು ಕಟ್ ಮಾಡಿದ ತಕ್ಷಣವೇ ಅದಕ್ಕೆ ನಿಮಗೇನೂ ಇಲ್ಲ ಅಂದರೆ ಪಾಟಲ್ಲಿರೋ ಮಣ್ಣಿರುತ್ತಲ್ಲ ಅದನ್ನೇ ಹಚ್ಬಿಡ್ಬೋದು, ನೈಲ್ ಪಾಲಿಸ್ ಹಚ್ಬೋದು, ಆಮೇಲೆ ಅರಿಶಿನ ಹಚ್ಬೋದು, ಚಕ್ಕೆ ಪುಡಿ ಹಚ್ಬೋದು. ಎಲ್ಲಿ ಕಟ್ ಮಾಡಿರ್ತೀವೋ ಅಲ್ಲಿ ಆವಾಗ ಅಲ್ಲಿ ಫಂಗಸ್ ಆಗೋಕ್ಕೆ ಆಸ್ಪದ ಇರೋಲ್ಲ ಆ ಥರ. ನೋಡಿ, ಇದು ಎರಡನೇ ಗಿಡ. ಈ ಥರ ಸುಮಾರು ಒಂದು ಹದಿನಾಲ್ಕು ಗಿಡ ಏನೋ ಇದೆ ಇವತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಹದಿನಾಲ್ಕು ಪಾಟ್ ಕ್ಲೀನ್ ಮಾಡೋದೇನು ಕಷ್ಟ ಆಗಲ್ಲ. ಮಣ್ಣಲ್ಲಿ ಕೆಳಗಡೆ ಜಾಸ್ತಿ ಏನು ಬೆಳೆದಿಲ್ಲ, ಎಲೆಗಳಿಗೆ ತುಂಬ ಇದೆ. ಜಾಸ್ತಿ ಬೆಳೆದ್ರೂ ಒಂದು ದಿನಕ್ಕೆ ಒಂದು ಹದಿನೈದು ಪಾಟು ಈಸಿಯಾಗಿ ಮಾಡ್ಕೋಬೋದು, ಆ ಥರ ಮಾಡ್ಕೋಬೋದು. ನಾನು ಗುಲಾಬಿ ಗಿಡ ಫಸ್ಟ್ ಸ್ಟಾರ್ಟಿಂಗ್ ಮಾಡ್ತಾಯಿದ್ದೀನಿ. ಯಾವಾಗಲೂ ನಾನು ಕ್ಲೀನಿಂಗ್ ಮಾಡ್ಬೇಕಾದ್ರೆ ಗಾರ್ಡನ್ನು ಗುಲಾಬಿ ಗಿಡದಿಂದನೇ ಮಾಡ್ತೀನಿ. ನೋಡಿರ್ಬೋದು ಎಷ್ಟೋ ಜನ. ಯಾಕೆಂದರೆ ಇದು ಪ ಎಲ್ಲ ಮುಗಿಯೋಷ್ಟೊತ್ತಿಗೆ ಈ ಗಿಡದಲ್ಲಿ ಚಿಗುರು ಬರುತ್ತೆ. ನಾವು ಗಾರ್ಡನ್ ಪೂರ್ತಿ ಕ್ಲೀನ್ ಆಗೋಷ್ಟೊತ್ತಿಗೆ ಇದರಲ್ಲಿ ಚಿಗುರು ಬಂದು ಮೊಗ್ಗು ಬರ್ಬೋದು. ಅದರಿಂದ ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು. ಅದು ಅಲ್ಲದೆ ಈ ಗಿಡದ ಎಲೆಗೆ ತುಂಬ ಎಷ್ಟು ಮುಳ್ಳಿದ್ರೂ ಎಲೆ ಕೆಳಗಡೆ ಹೇಳಿದ್ನಲ್ಲ ರೆಕ್ಕೆ ಥರ ವೈಟ್ ವೈಟ್ಗೆ ಹಾರುತ್ತೆ ಅಂತ, ಅದು ಜಾಸ್ತಿ ಇರುತ್ತೆ ಇದರಲ್ಲಿ. ಅದರಿಂದ ಇದನ್ನು ಫಸ್ಟ್ ತೆಗೆದುಬಿಡ್ಬೇಕು. ಇಲ್ಲಾಂದರೆ ನಾವು ಅವನ್ನೆಲ್ಲ ಕ್ಲೀನ್ ಮಾಡಿ ಇದನ್ನು ತೆಗಿಯೋಕೆ ಹೋದರೆ ಇಲ್ಲಿಂದ ಹಾರ್ಬಿಟ್ಟು ಬೇರೆ ಗಿಡಗಳಿಗೆ ನಾವು ಕ್ಲೀನ್ ಮಾಡಿರೋ ಗಿಡಕ್ಕೆ ಅದು ಹತ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದರಿಂದ ನಾನು ಫಸ್ಟು ಯಾವ ಬೆಸ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೋ ಅಲ್ಲಿಂದನೇ ಕೆಲಸ ಶುರು ಮಾಡ್ತೀನಿ. ಮತ್ತು ಇವಾಗ ಇಲ್ಲಿಂದನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ರೆಡ ಅಲ್ಲಿ ವಾಟರ್ ಪ್ರೂಫ್ ಮಾಡಿದ್ಮೇಲೆ ಮತ್ತೆ ತಗೊಂಡೋಗಿ ನಾವು ಪಾಟ್ಗಳೆಲ್ಲ ಇಡಬೇಕಲ್ಲ, ಆವಾಗ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಇದು ಮಂಗಳವಾರ ನಿಮಗೆ ಮಂಗಳವಾರನೂ ಆಗಲಿಲ್ಲ, ಸೋಮವಾರ ಮಂಗಳವಾರನೂ ಆಗಲಿಲ್ಲ, ಬುಧವಾರದಿಂದ ಕ್ಲೀನ್ ಮಾಡಿದ್ದೀನಿ. ಆಯಿತು, ಅವತ್ತು ಸುಮಾರು ಹತ್ತು ಗಂಟೆ ಆಯಿತು. ಅವರೆಲ್ಲ ನೀರು ಕೆಳಗಡೆ ಮೇಲೆ ನೀರು ಹಾಕಿ ಬರೋಷ್ಟೊತ್ತಿಗೆ ನನ್ನ ಕೆಲಸ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಗೆ ಹೋದ್ವಿ. ಅದರಿಂದ ಅದನ್ನು ಯಾವ ಥರ ಗುಲಾಬಿ ಗಿಡಗಳು, ಯಾಕೆಂದರೆ ತುಂಬ ಜನ ಜನದ ಮನೆಯಲ್ಲೇ ಗುಲಾಬಿ ಗಿಡ ಚೆನ್ನಾಗೇ ಇದ್ದಾವೆ. ಈ ವರ್ಷವೇ ಗುಲಾಬಿ ಗಿಡ ನನ್ನ ಗಾರ್ಡನಲ್ಲಿ ತುಂಬ ಡಲ್ಲಾಗಿರೋದು, ಯಾಕೆ ಅಂತ ಗೊತ್ತಿಲ್ಲ. ಫಸ್ಟ್ ಬ ಫಸ್ಟ್ ಫಸ್ಟ್ ಚೆನ್ನಾಗಿದೆ. ಹೋದ ವರ್ಷದಿಂದನೇ ಕೆಲಸ ಹಿಡಿದ್ವಿ ನೋಡಿ, ಸಿಮೆಂಟ್ ಕೆಲಸ ಹೋದ ವರ್ಷವೂ ಹಿಡಿದ್ಬಿಟ್ಟು ಅರ್ಧಕ್ಕೆ ನಿಲ್ಲಿಸಿದ್ವಿ. ಅವಾಗಿಂದನೇ ಈ ಥರ ಗುಲಾಬಿ ಗಿಡಗಳಿಗೆ ಜಾಸ್ತಿ ಬೆಸ್ಟ್ ಅಟ್ಯಾಕ್ ಆಗ್ತಾಯಿರೋದು. ಅದಕ್ಕಿಂತ ಮುಂಚೆ ಈ ಥರ ಇಷ್ಟು ಇರಲಿಲ್ಲ, ಹುಳ ಬರ್ತಾಯಿತ್ತು, ಅವಾಗವಾಗ ತೆಗಿತಾಯಿದ್ದೆ. ನೋಡಿ, ಈ ಕಟರ್ ತುಂಬ ಚೆನ್ನಾಗಿದೆ. ಈ ಥರ ಒಂದು ತಕ್ಷಣ ಕಟ್ಟಾಗ್ಬಿಡ್ಬೇಕು, ಆ ಥರ ಕಟ್ಟಾಗಂಗೆ ಇಟ್ಕೋಬೇಕು. ಕಟರ್ ಏನಾದ್ರು ನಿಮಗೆ ಶಾರ್ಪ್ ಇಲ್ಲ ಅಂದರೆ ಸ್ವಲ್ಪ ನೋಡಿ ಕಟ್ ಮಾಡಿ ಅದು. ಯಾಕೆಂದರೆ ನಾ ಗುಲಾಬಿ ಗಿಡಗಳು ಕಟ್ ಮಾಡಿದಾಗ ಏನಾದ್ರು ಸ್ವಲ್ಪ ನಂಜಾಯಿತು ಅಂದರೆ ಆ ಗಿಡಗಳು ಒಣಗೇ ಹೋಗುತ್ತೆ. ತುಂಬ ಸೂಕ್ಷ್ಮ ಇವನ್ನ ಬೆಳೆಸೋದು. ಅದರಿಂದ ನಾನು ಹೇಳ್ತಾಯಿದ್ದೀನಿ.
ಇದನ್ನು ನಾನಿವಾಗ ಒಂದು ಎಲೆ ಇಲ್ದಂಗೆ, ಆಮೇಲೆ ಅದರಲ್ಲಿ ಒಂದೆರಡು ಮೊಗ್ಗಿದ್ದಾವೆ, ಅದಕ್ಕೆ ಅರಳಿ ಅಂತ ಬಿಟ್ಟಿದ್ದೀನಿ ಅಷ್ಟೇ ಹೊರತು ಇನ್ನೇನಿಲ್ಲ. ಆಮೇಲೆ ಹೊಸ ಚಿಗುರು ಬಂದಿರೋ ಕೆಳಗಡೆ ಎಲೆ ನೋಡಿದೆ, ಅದಕ್ಕೇನು ಅಷ್ಟು ಅಷ್ಟು ಅಟ್ಯಾಕ್ ಆಗಿಲ್ಲ ಅಂತ ಎಲೆ ಬಿಟ್ಟಿದ್ದೀನಿ ಅಷ್ಟೇ. ಆಮೇಲೆ ಒಣಗಿದಾವೆ ನೋಡಿ, ನಮಗೆ ಮೇಲಿಂದ ನೋಡಿದಾಗ ಒಣಗಿರೋ ಕಾಣಿಸೋದೇ ಇಲ್ಲ, ಮುಳ್ಳಿನ ಜೊತೆಗೆ ಎಲೆಗಳು ಅದು ಬಂದಿರುತ್ತಲ್ಲ, ಅದಕ್ಕೆ ಅವನ್ನ ನೋಡಿ ನೋಡಿ ಒಣಗಿರೋ ಕಡ್ಡಿ ಕೂಡ ಅದರಲ್ಲಿ ಬಿಡಬಾರ್ದು. ನೋಡಿ ಇಲ್ಲಿ ಕೆಳಗಡೆ ನೋಡಿದ್ರೆ ಮುದುರಿದೆ, ಕೆ ನೋಡಿದರೆ ಆ ಗ್ರೀನಾಗೇ ಇದೆ ಹೆಸ್ರು, ಇವಾಗ ಹೊಸ ಚಿಗುರು ಬಂದಂಗೆ ಇದೆ, ನೋಡಿದ್ರೆ ಆ ಥರ ಇದೆ. ಈ ಗಿಡ ನೋಡಿ, ಇದು ಈ ಗಿಡ ಯಾರಿಗೂ ಗೊತ್ತಿಲ್ಲ ನೋಡಿ, ಎಲ್ಲಿ ಬೇಕೋ ಅಲ್ಲಿ ಬೆಳೆಯುತ್ತೆ. ಇದು ಒಂಥರ ಮೆಡಿಸಿನಲ್ ಪ್ಲಾಂಟು. ಇದರಲ್ಲಿ ಕಡ್ಡಿ ಈ ಥರ ಮುರಿದ್ಬಿಟ್ರೆ ಹಾಲು ಬರುತ್ತೆ. ಹಾಲು ಕಣ್ಣಿಗೆ ಏನಾರು ಕಣ್ಣು ಕೆಂಪಾಗೋದು, ಕಣ್ಣು ನೆವೆ ಆಗೋದು ಆ ಥರ ಇದ್ದರೆ ಅದರ ಹಾಲು ಕಣ್ಣಲ್ಲಿ ಇಟ್ಕೋಬೋದು ಈ ಥರ. ಅದು ನನಗೆ ಒಬ್ಬರು ಅಂದರಿಕೆ ಆಯುರ್ವೇದಮಲ್ಲಿ ಒಬ್ಬರು ತೋರಿಸಿದ್ರು. ನಾನು ಎಷ್ಟೋ ಜ ನಮ್ಮ ಮನೇಲಿ ಯಾರಿಗಾರು ಕಣ್ಣು ಕೆಂಪಾಗಿದೆ, ನಾವು ಒಂಥರ ಪಿಸ್ರುಗಟ್ಟದಂಗೆ ಆಗುತ್ತಲ್ಲ, ಆ ಥರ ಆದಾಗೆಲ್ಲ ಇಟ್ಟಿದ್ದೀನಿ ಕಣ್ಣು, ಅದರಿಂದ ಧೈರ್ಯವಾಗಿ ಹೇಳ್ತಿದ್ದೀನಿ. ಒಬ್ಬೊಬ್ಬರು ಧೈರ್ಯ ಮಾಡಲ್ಲ ಇಟ್ಕೊಳ್ಳೋಕ್ಕೆ. ಆಮೇಲೆ ಇದಂತೂ ತುಂಬ ಡಲ್ಲಾಗಿತ್ತು, ಪ್ರೂನ್ ಮಾಡಿ ಪ್ರೂನ್ ಮಾಡಿ ಅಷ್ಟಕ್ಕಾಗ್ಬಿಟ್ಟಿದೆ ಗಿಡ. ಈ ಸರಿ ಆದರೂ ಚೆನ್ನಾಗಿ ಬೆಳೆಯುತ್ತೋ ಇಲ್ಲ ನೋಡ್ಕೋಬೇಕು. ಇದ್ರದ್ದು ಎಲೆಗಳು ಪೂರ್ತಿ ತೆಗಿತಿದ್ದೀನಿ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಲೆಗಳು ಅಷ್ಟು ಹೆಲ್ದಿಯಾಗಿಲ್ಲ. ಆಮೇಲೆ ಇದರಲ್ಲೂ ಸ್ವಲ್ಪ ಚಾಕ್ ಪೀಸ್ ಇಡಬೇಕು, ತುಂಬ ಕ್ಯಾಲ್ಸಿಯಂ ಕಮ್ಮಿ ಆಗಿದೆ ಅನಿಸುತ್ತೆ ತುಂಬ. ಇದಕ್ಕೂ ಚಾಕ್ ಪೀಸ್ ಇಡಬೇಕು. ಇದು ಮೇಲಿತ್ತಲ್ಲ ಅವತ್ತು ಇಡೋದು ಮರ್ತೋಯ್ತು ನನಗೆ. ನೋಡಿ ಇದು ಅಲ್ಲೇವರೆಗೂ ಒಣಗಿದೆ, ಅದಕ್ಕೆ ತೆಗೆದುಬಿಟ್ಟಿದ್ದೀನಿ. ನೋಡಿ ನಿಮಗೆ ನೋಡಿದರೆ ಕಾಣಿಸುತ್ತೆ ಒಣಗಿದೆ, ಅದು ಗೊತ್ತಾಗಲ್ಲ. ಅದಕ್ಕೆ ಒಣಗಿರೋದು ತೆಗೆದ್ಬಿಟ್ಟು ಕೆಳಗಡೆ ಬಿಡ್ತೀನಿ, ಆವಾಗ ಚೆನ್ನಾಗಿ ಚಿಗುರುತ್ತೆ. ಇದು ಹಸ್ರಾಗಿದೆ ಚಿಕ್ಕದಾದ್ರೂ, ಅದರಲ್ಲೂ ಒಂದು ಹೂವು ಅರಳಿದೆ, ಒಂಥರ ಪೀಚ್ ಕಲರು ಫ್ಲವರು. ವಿಡಿಯೋದಲ್ಲಿ ಅದು ಬಿಸಿಲಿಗೆ ಒಂಥರ ಆಗ್ಬಿಟ್ಟಿದೆ ಹೂವಿನ ಕಲರು, ಅದರಿಂದ ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದು ಮತ್ತೆ ಚಿಗುರ್ದಾಗ ನಾನು ತೋರಿಸ್ತೀನಿ. ಯಾವಾಗಲೇ ನಾವು ಗಿಡಗಳು ಮಣ್ಣು ಲೂಸ್ ಮಾಡ್ಬೇಕಾದ್ರೆ ಫಸ್ಟು ಹುಳ ಹತ್ತಿರೋ ಎಲೆ, ಒಣಗಿರೋ ಸ್ಟೆಮ್ಮು ಎಲ್ಲ ಕಟ್ ಮಾಡ್ಕೊಂಡೇ ಮಣ್ಣು ಲೂಸ್ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಕಟ್ ಮಾಡ್ಬೇಕಾದ್ರೆ ಮಣ್ಣಲ್ಲೇ ಅದು ಒಳಗಡೆ ಬಿದ್ದು ಮಣ್ಣಲ್ಲಿ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಯಾವಾಗಲೂ ನೀವು ಫಸ್ಟು ಗಿಡ ಕ್ಲೀನ್ ಮಾಡ್ಕೊಂಬಿಡಿ. ಗಿಡ ಕ್ಲೀನ್ ಮಾಡ್ಕೊಂಡ್ಮೇಲೆ ಮಣ್ಣಲ್ಲಿ ಮೇಲೆ ಏನಾದ್ರು ಬಿದ್ದಿರೋ ಎಲೆ ಅದು ಇದು ಇದ್ದರೆ ಅವನ್ನು ತೆಗೆದು ಆ ಕಡೆ ಎಸ್ದ್ಬಿಟ್ಟು ಆಮೇಲೆ ಮಣ್ಣು ಲೂಸ್ ಮಾಡಿ, ಲೂಸ್ ಮಾಡಿಬಿಟ್ಟು ನೀವು ಒಂದಿನ ಬಿಸಿಲಲ್ಲಿ ಅದು ಲೂಸ್ ಮಾಡಿರ್ತೀವಲ್ಲ, ಅದಕ್ಕೆ ಬಿಸಿಲು ಬೀಳಂಗೆ ಬಿಟ್ಕೋಬೇಕು. ನೀರು ಗೀರು ಏನು ಹಾಕ್ಬಾರ್ದು ಅವತ್ತು. ತಿರ್ಗಾ ಮಾರನೇ ದಿನ ಅದಕ್ಕೆ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಮಾಡ್ಕೊಂಡು ಹೋಗ್ಬೇಕು ನಾವು. ನೋಡಿ ಇದಿಷ್ಟು ನಾನು ಕ್ಲೀನ್ ಮಾಡಿದೆ ಇವತ್ತು. ಇಷ್ಟು ಕಟಿಂಗ್ ಗುಲಾಬಿ ಗಿಡ, ಇವೆಲ್ಲ ಗುಲಾಬಿ ಗಿಡ ಮಣ್ಣಲ್ಲಿ, ಆಮೇಲೆ ಪ್ಲಾಸ್ಟಿಕ್ ಟಬ್ಬಲ್ಲಿ, ಅದು ಪಾಟಲ್ಲಿ. ಇದು ಒಂದು ರೀಪಾಟ್ ಮಾಡ್ಕೊಂಡೆ, ಅದರಲ್ಲಿ ಯಾವುದೂ ಇರಲಿಲ್ಲ, ಅದಕ್ಕೆ ಒಂದು ಕಟಿಂಗ್ ಇಟ್ಟಿದ್ದು ಚೆನ್ನಾಗಿ ಬಂದಿತ್ತು, ಅದನ್ನು ರೀಪಾಟ್ ಮಾಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.